ನಮಸ್ಕಾರ ಕರ್ನಾಟಕ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಪ್ರಸ್ತುತ ಕಾಲದಲ್ಲಿ ಏನು ನಡೀತಾ ಇದೆ ಅಂತಕ್ಕಂಥ ವಿಚಾರದ ಬಗ್ಗೆ ಹೋದಾಗ, ಉತ್ತರ ಕರ್ನಾಟಕದ ರಾಜಕಾರಣಿಗಳು, ಜನಪ್ರತಿನಿಧಿಗಳು ಏನು ಮಾಡ್ತಾ ಇದ್ದಾರೆ ಅಂತಕ್ಕಂಥ ವಿಚಾರಕ್ಕೆ ಹೋದಾಗ ಬಹಳ ಖೇದ ಅನಿಸ್ತದೆ. ಯಾಕಂತ ಕೇಳಿದ್ರೆ, ಈ ರಾಜ್ಯದಲ್ಲಿ ವಿಜಯಪುರದ ಶಾಸಕರಾಗಿರ್ತಕ್ಕಂಥ ಬಸವನಗೌಡ ಪಾಟೀಲ್ ಯತ್ನಾಳರು ಮುತ್ಸದ್ದಿ ರಾಜಕಾರಣಿ, ಧೈರ್ಯಸ್ಥ ವ್ಯಕ್ತಿ, ಬಹಳ ಸಮಾಜಕ್ಕಾಗಿ ಹೋರಾಟ ಮಾಡ್ಕೋತ ಬಂದಿರತಕ್ಕಂಥವ್ರು ಮತ್ತು ಇತ್ತಿತ್ತಲಾಗಿ ಹಿಂದೂ ಹುಲಿ ಅಂತಕ್ಕಂಥ ಬಿರುದಾವಳಿಯನ್ನು ಪಡೆದುಕೊಂಡಿರ್ತಕ್ಕಂಥವ್ರು. ಯತ್ನಾಳ್ ಪಾಟೀಲ್ರ ಹಿನ್ನೆಲೆಯನ್ನು ನೋಡಿದಾಗ ಬಹಳ ಚೆನ್ನಾಗಿದೆ. ಬಹಳ ಉತ್ತಮ ಸಂಸ್ಕೃತಿ ಇರ್ತಕ್ಕಂಥ ಮನೆಯಲ್ಲಿ ಹುಟ್ಟಿ ಬಂದವರು, ಸಂಸ್ಕೃತಿಯನ್ನೇ ಮೈಗೂಡಿಸಿಕೊಂಡು ಬಂದವರು ಮತ್ತು ಅಷ್ಟೇ ಜನಪರ ಕಾಳಜಿ ಮತ್ತು ಪ್ರತಿಯೊಬ್ಬರ ಜೊತೆಗೆ ವಿಶ್ವಾಸ, ಆತ್ಮವಿಶ್ವಾಸದಿಂದ ನಡೆದುಕೊಳ್ತಕ್ಕಂಥ, ಕಾಳಜಿ ಮಾಡ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ ಅಂತ ಹೇಳಿದರೆ ತಪ್ಪಾಗಲಾರದು. ಆದರೆ ಇತ್ತಿತ್ತಲಾಗಿ ಬರ್ತಾ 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 ಬಸವನಗೌಡ ಪಾಟೀಲರು ಈ ಥರ ಯಾಕೆ ನಡೆದುಕೊಳ್ತಾ ಇದ್ದಾರೆ? ಇದು ರಾಜ್ಯದ ಜನರ ಪ್ರಶ್ನೆ. ಒಬ್ಬ ಒಳ್ಳೆಯ ವ್ಯಕ್ತಿ ಅವರು ಬಳಸ್ತಕ್ಕಂಥ ಭಾಷೆ ಕೆಳಮಟ್ಟಕ್ಕೆ ಬಂದಾಗ ಅವರ ಅಭಿಮಾನಿಗಳಿಗೂ ಈ ಉತ್ತರ ಕರ್ನಾಟಕ ಜನರಿಗೂ ಕೂಡ ಮುಜುಗರ ಉಂಟಾಗ್ತದೆ ಅಂತಕ್ಕಂಥ ಮಾತನ್ನು ಈ ಮುಖಾಂತರ ಹೇಳ್ಬೋದು. ಇದು ಯತ್ನಾಳ್ ಅವ್ರ ಬಗ್ಗೆ. ಶಿವಾನಂದ ಪಾಟೀಲರು ಭಾಳ ಒಳ್ಳೆಯ ವ್ಯಕ್ತಿ, ಒಳ್ಳೆಯ ಮನೆತನದಿಂದ ಬಂದವರು, ಸಾಮಾಜಿಕ ಕಾರ್ಯಕರ್ತರು, ಸಾಮಾನ್ಯ ಜನರ ಒಡನಾಟದೊಳಗೆ ಬಂದಿರತಕ್ಕಂಥ ಒಬ್ಬ ವ್ಯಕ್ತಿ ಅಂದರೆ ಇವರು ಬಸವನ ಬಾಗೇವಾಡಿ ಶಾಸಕರು, ಈಗ ಸಚಿವರು ಹಾಲಿ. ಇವರು ಕೂಡ ಒಳ್ಳೆಯವರೇ. ಇವರು ಅವ್ರದ್ದು ಅದನ್ನ ದಾರಿನೇ ಹಿಡಿದ್ಬಿಟ್ರು. ಇವರಿಬ್ಬರು ಆದಮೇಲೆ ಮೂರನೇವ್ರು ಬರ್ತಾರೆ, ವಿಜಯಾನಂದ ಕಾಸಪ್ಪನವರು ಸಾಹೇಬರು. ಇವ ಒಬ್ಬ ಮುತ್ಸದ್ದಿ ರಾಜಕಾರಣಿ, ರಾಜಕೀಯ ಮನೆತನದ ಹಿನ್ನೆಲೆಯಲ್ಲಿ ಹುಟ್ಟಿದವರು, ಶರಣ ಸಂಸ್ಕೃತಿಯನ್ನು ಮೈಗೂಡಿಸಿಕೊಂಡು ಬಂದವರು, ವಿಭೂತಿ ಇಲ್ಲದೆ ಹೊರಗೆ ಬರದೇ ಇರತಕ್ಕಂಥ ಒಬ್ಬ ಒಳ್ಳೆಯ ವ್ಯಕ್ತಿಯು ಕೂಡ ಔಡ ಸೌಡ ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಒಟ್ಟಿನಲ್ಲಿ ಈ ಮೂವರು ಮುತ್ಸದ್ದಿ ರಾಜಕಾರಣಿಗಳಿಗೆ ಈ ಮೂಲಕ ತಿಳಿಸುವುದೇನೆಂದರೆ, ಒಬ್ಬ ಸಾಮಾಜಿಕ ಕಾರ್ಯಕರ್ತ MLA ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಮಿನಿಸ್ಟರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದು ನೀವು ಶಾಸಕರಾಗಿ ವಿಧಾನಸಭೆಗೆ ಹೋಗಬೇಕಾದರೆ ಪೂರ್ವ ಜನ್ಮದ ಪುಣ್ಯ ಬೇಕು. ಅಂಥ ಪುಣ್ಯವನ್ನು ಸಂಪಾದಿಸಿದವರು ನೀವು ಎದ್ದುವ ತೊದ್ದುವ ಮಾತಾಡಿ ಆ ಪುಣ್ಯನೂ ಕಡಿಮೆ ಮಾಡ್ಕೊಳ್ತಾ ಇದ್ದೀರಿ ಮತ್ತು ಜನರ ಮುಂದೆ ಅದು ಅಸಹ್ಯನೂ ಆಗ್ತಾ ಇದೆ.
ದಯವಿಟ್ಟು ಈ ಮೂಲಕ ನಿಮಗೆ ಮನವಿ ಮಾಡಿಕೊಳ್ಳೋದೇನೆಂದರೆ, ತಮ್ಮ ಮತಕ್ಷೇತ್ರದ ಅಭಿವೃದ್ಧಿ ಕೆಲಸ ಮಾಡಿ, ಅದಕ್ಕಾಗಿ ವಿಧಾನಸೌಧದಲ್ಲಿ ಜಗಳ ಮಾಡಿ ಕೇಳಿ, ಜನರಿಗಾಗಿ ದುಡೀರಿ. ನಿಮಗೆ ಜನರು ಏನು ಗೌರವ ಇಟ್ಕೊಂಡು ನಮಗೆ ಇವರು ಬದುಕಿಸ್ತಾರೆ, ನಮ್ಗೆ ಒಳ್ಳೆಯದನ್ನು ಮಾಡ್ತಾರೆ ಅಂತಕ್ಕಂಥ ಒಂದು ವಿಚಾರದಲ್ಲಿ ಬಹಳ ಗೌರವ ಕೊಟ್ಟು ನಿಮಗೆ ವಿಧಾನಸಭೆಗೆ ಕಳಿಸ್ಕೊಟ್ಟಿದ್ದಾರೆ. ಇದೆಲ್ಲ ಇರಲಿ, ಜಗಳ ಎಲ್ಲರಲ್ಲಿಯೂ ಇರ್ತವೆ ಮತ್ತು ಎಲ್ಲರೂ ಗೆಳೆಯರೇ. ನೀವು ಜಗಳ ಮಾಡ್ತೀರಿ ಅಂತಕ್ಕಂಥ ತಿಳ್ಕೊಂಡವರೇ ಮೂರ್ಖರು ಅಂತಕ್ಕಂಥ ವಿಚಾರವನ್ನು ಹೊರಬರ್ತಾ ಇದೆ. ಯಾಕಂದರೆ ನೀವೆಲ್ಲರೂ ಆತ್ಮೀಯರೇ. ಏನು ನಮ್ಮ MB Patil ಸಾಹೇಬರು ಮಂತ್ರಿಗಳು ಏನು ಹೇಳ್ಬಿಟ್ಟಿದ್ದಾರೆ ನೋಡ್ರಿಪ್ಪ, ನೀವೇನೇ ಜಗಳಾಡ್ರಿ, ಅಪ್ಪ ಅವ್ಗೆ ತರಬೇಡ್ರಿ, ಸರಿಯಾಗಿ ಮಾತಾಡ್ರಿ, ನಿಮ್ಮ ಜಗಳ ಏನೇ ಇದ್ರೂ ಕೂಡ ಮನೆ ಮರ್ಯಾದೆ ಇಟ್ಕೊಂಡು ಮಾಡ್ರಿ ಅಂತಕ್ಕಂಥ ವಿಚಾರದಲ್ಲಿ ಅವ್ರು ಮಾತಾಡಿದ್ದಾರೆ. ಅವರಿಗೆ ನಾವು ಸಾಕಷ್ಟು ಸೆಲ್ಯೂಟ್ ಅಂದರೂ ತಪ್ಪಾಗಲಾರದು, ಒಂದು ಒಳ್ಳೆಯ ಮಾತು ಹೇಳಿದ್ದಾರೆ. ಆದ್ದರಿಂದ ಬಸವನಗೌಡ ಪಾಟೀಲ್ ಸಾಹೇಬ್ರೆ, ಶಿವಾನಂದ ಪಾಟೀಲ್ರೇ, ವಿಜಯಾನಂದ ಕಾಸಪ್ಪನವರೇ, ನೀವು ಮೂವರು ಒಳ್ಳೆಯ ಮನೆತನದಿಂದ ಮತ್ತು ಪುಣ್ಯವಂತರು. ವಿಧಾನಸಭೆ ಪ್ರವೇಶಿಸಲಿಕ್ಕೆ ಸಾಧ್ಯನೇ ಇಲ್ಲ, ಏನು ಕೆಲಸ ಮಾಡಿದ್ರೂ ಸಾಧ್ಯ ಇಲ್ಲ. ಪೂರ್ವದ ಪುಣ್ಯ ಇದ್ದರೇ ವಿಧಾನಸಭೆಗೆ ಹೋಗ್ತೀರಿ, ನೀವು ಹೋಗಿದ್ದೀರಾ. ಆದ್ದರಿಂದ ದಯವಿಟ್ಟು ನಿಮಗಿರ್ತಕ್ಕಂಥ ಗೌರವವನ್ನು ಕಡಿಮೆಗೊಳಿಸ್ಕೊಳ್ಳಬೇಡಿ, ಇನ್ನೂ ಹೆಚ್ಚಿಸಿಕೊಳ್ಳಿ, ಜನರಿಗಾಗಿ ದುಡೀರಿ. ಇನ್ನೂ ಮುಂದೆ ಇನ್ನೂ ಹೆಚ್ಚೆಚ್ಚಿನದಾಗಿ ನೀವು ಶಾಸಕರಾಗಿ ವಿಧಾನಸಭೆಗೆ ಹೋಗಿ ಉತ್ತರ ಕರ್ನಾಟಕದ ಮರ್ಯಾದೆಯನ್ನು ಉಳಿಸ್ತೀರಿ ಅಂತ ಈ ಮುಖಾಂತರ ಮನವಿ ಮಾಡ್ಕೊಳ್ತೇನೆ.